ಕುತೂಹಲದ ಘಟ್ಟಕ್ಕೆ ತಲುಪಿದ ರಾಜ್ಯಸಭಾ ಎಲೆಕ್ಷನ್. ಮೂರು ಪಕ್ಷಗಳಲ್ಲೂ ನಂಬರ್ ಗೇಮ್ ಲೆಕ್ಕಾಚಾರ. ನಾಲ್ಕರ ಬಳಿಕ ಮತ ಎಣಿಕೆ, ಸಂಜೆಯೇ ರಿಸಲ್ಟ್. ಜೆಡಿಎಸ್ಗೆ ಆತ್ಮನೇ ಇಲ್ಲ, ಆತ್ಮಸಾಕ್ಷಿಯಲ್ಲಿದೆ. ಸೆಕ್ಯುಲರ್ ಅಂತ ಯಾರ ಜೊತೆ ಸೇರ್ಕೊಂಡಿದ್ದಾರೆ ನೋಡಿ. ಎಚ್ ಡಿಕೆ ವಿರುದ್ಧ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ. ನೇರ ನೇರ ಹೇಳ್ತೀನಿ, ಆತ್ಮಸಾಕ್ಷಿಯ ಮತ ಹಾಕ್ತೀನಿ. ನನಗೆ ಯಾರು ಪ್ರಾಮಿಸ್ ಮಾಡ್ತಾರೆ ಅವರಿಗೆ ಮತ. ಬಿಜೆಪಿ ಶಾಸಕ ಎಸ್ ಟಿ ಸೋಮಶೇಖರ್ ಹೇಳಿಕೆ. ಕನ್ನಡ ನಾಮಫಲಕ ಕಡ್ಡಾಯಕ್ಕೆ ಒಂದೇ ದಿನ ಬಾಕಿ. ಫೆಬ್ರವರಿ ಇಪ್ಪತ್ತೆಂಟರ ಒಳಗಾಗಿ ಕಡ್ಡಾಯವಾಗಿ ಅಳವಡಿಸುವಂತೆ ಸೂಚನೆ. ಬಿಬಿಎಂಪಿ ಅಧಿಕಾರಿಗಳಿಂದ ಕಟ್ಟುನಿಟ್ಟಿನ ಕ್ರಮ. ಡಬ್ಲ್ಯೂಪಿಎಲ್ನಲ್ಲಿಂದು ಗುಜರಾತ್ ಜೈಂಟ್ಸ್ ಜೊತೆ ಆರ್ಸಿಬಿ ಸೆಣಸಾಟ. ಎರಡನೇ ಗೆಲುವಿನ ನಿರೀಕ್ಷೆಯಲ್ಲಿ ಸ್ಮೃತಿ ಪಡೆ. ಆಶಾ ರಿಚಾ ಘೋಷ್ ಮೇಲೆ ಭಾರಿ ನಿರೀಕ್ಷೆ.